ಅಲೆಮಾರಿ ಮುಖಂಡರ ಸಭೆಯಲ್ಲಿ ಗದ್ದಲ ಗಲಾಟೆ ನಡೆದು ಹೋಗ್ಬಿಟ್ಟಿದೆ. ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋಗಿದೆ ಈ ಘರ್ಷಣೆ. ಎಚ್ ಆಂಜನೇಯ ವಿರುದ್ಧ ಅಲೆಮಾರಿ ಮುಖಂಡರು ಘೋಷಣೆ ಕೂಗಿದ್ದಾರೆ. ಕೈ ಕೈ ಮಿಲಾಯಿಸುವ ಮಟ್ಟಕ್ಕೆ ಗಲಾಟೆ ನಡೆದು ಹೋಗಿದೆ. ಅಲೆಮಾರಿ ಮುಖಂಡರ ಸಭೆ ಇತ್ತು ಇವತ್ತು. ಸಭೆಯಲ್ಲಿ ಸದ್ದು ಗದ್ದಲ ಗಲಾಟೆ ಘರ್ಷಣೆಗಳಾಗಿವೆ. ಮಾತಿನ ಚಕಮಕಿ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋಗಿದೆ. ಗಾಂಧಿ ಭವನದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಗಲಾಟೆ ಆಗಿದೆ. ಬಿಜೆಪಿ ವಕ್ತಾರ ಲೋಹಿತ್ಗೆ ಅವಕಾಶ ನೀಡಿದ್ದ ಆಂಜನೇಯ, ಇದರಿಂದ ಕೆರಳಿ ಗಲಾಟೆ ಮಾಡಿದ್ದಾರೆ ಅಲೆಮಾರಿ ಮುಖಂಡರು. ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋಗಿದೆ ಗಲಾಟೆ. ಮಾತಿನ ಚಕಮಕಿಗೆ ಮಾತ್ರ ನಿಲ್ಲಿಲ್ಲ ಗಲಾಟೆ, ಕೈ ಕೈ ಮಿಲಾಯಿಸುವ ಮಟ್ಟಕ್ಕೆ ಹೋಯಿತು. ನೋಡಿ, ಅಲೆಮಾರಿಗಳ ಮುಖಂಡರ ಒಂದು ಸಭೆ ನಡೀತಾ ಇತ್ತು. ಈ ಒಂದು ಸಭೆಯಲ್ಲಿ ಸಾಕಷ್ಟು ಸದ್ದು ಗದ್ದಲ ಗಲಾಟೆ ಆಗಿದೆ. ಲೋಹಿತ್ ಅವರಿಗೆ ಅವಕಾಶ ಕೊಟ್ಟರು ಆಂಜನೇಯ ಅವರು ಅನ್ನುವಂಥ ಕಾರಣಕ್ಕೆ ಆಂಜನೇಯ ಅವರ ವಿರುದ್ಧ ಘೋಷಣೆಗಳನ್ನ ಕೂಗಿದ್ದಾರೆ. ಮಾತಿನ ಚಕಮಕಿ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋಗಿದೆ. ಈ ಗಲಾಟೆ ಯಾವ ಮಟ್ಟದಲ್ಲಿ ನಡೆದಿದೆ ಅನ್ನುವಂಥ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಅಲೆಮಾರಿ ಮುಖಂಡರ ಸಭೆಯಲ್ಲಿ ನಡೆದಿರುವಂಥ ಗಲಾಟೆ ಇದು. ಬೆಂಗಳೂರಿನ ಗಾಂಧಿ ಭವನದಲ್ಲಿ ಕಾರ್ಯಕ್ರಮ ನಡೀತಾ ಇತ್ತು. ಈ ಕಾರ್ಯಕ್ರಮದಲ್ಲಿ ಎಚ್ ಆಂಜನೇಯ ವಿರುದ್ಧ ಅಲೆಮಾರಿ ಮುಖಂಡರು ಘೋಷಣೆ ಕೂಗಿದ್ದಾರೆ. ಬಿಜೆಪಿಯ ಲೋಹಿತ್ ಅವರಿಗೆ ಅವಕಾಶ ಕೊಟ್ಟರು ಅನ್ನುವಂಥ ಕಾರಣಕ್ಕೆ ಈ ಗಲಾಟೆ ನಡೆದಿದೆ. ನೋಡಿ, ಒಂದಷ್ಟು ಹೊತ್ತು ಅಲ್ಲಿ ಸದ್ದು ಗದ್ದಲ ಗೊಂದಲದ ವಾತಾವರಣ ನಿರ್ಮಾಣವಾಗಿತ್ತು. ಅದನ್ನ ನೀವು ಗಮನಿಸ್ತಾ ಇದ್ದೀರಾ.
ಈ ಒಂದು ಕಾರ್ಯಕ್ರಮದಲ್ಲಿ ಬಿಜೆಪಿ ವಕ್ತಾರ ಲೋಹಿತ್ಗೆ ಅವಕಾಶ ನೀಡಿದ್ದೇ ಈ ಗಲಾಟೆಗೆ ಕಾರಣವಾಯ್ತಾ ಅಂತ ಆಂಜನೇಯ ಅವರ ವಿರುದ್ಧ ಇದ್ದಕ್ಕಿದ್ದಂತೆ ಘೋಷಣೆಗಳನ್ನ ಕೂಗೋದಕ್ಕೆ ಶುರು ಮಾಡಿದ್ರು ಅಲ್ಲಿದ್ದಂಥವ್ರು, ಅಲೆಮಾರಿ ಮುಖಂಡರೆಲ್ಲರೂ ಕೂಡ. ಸಾಕಷ್ಟು ಗೊಂದಲದ ವಾತಾವರಣ ಅಲ್ಲಿ ನಿರ್ಮಾಣವಾಗಿತ್ತು. ಆ ದೃಶ್ಯಾವಳಿಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಏಕಾಏಕಿಯಾಗಿ ಸ್ಟೇಜ್ ಮೇಲೆ ಎಲ್ಲರೂ ಕೂಡ ಬಂದಿದ್ದಾರೆ, ಗಲಾಟೆ ಮಾಡಿದ್ದಾರೆ. ಅವರಿಗೆ ಯಾಕೆ ಅವಕಾಶ ಕೊಟ್ರಿ ಅಂತೇಳಿ ಕೂಗಾಡಿದ್ದಾರೆ. ಆಂಜನೇಯ ಅವರ ವಿರುದ್ಧ ಘೋಷಣೆಗಳು ಕೂಡ ಮುಳುಗಿ ಮೊಳಗಿದಾವೆ, ಗಮನಿಸ್ತಾ ಇದ್ದೀರಾ ನೀವು. ಸ್ಟೇಜ್ ಎಲ್ಲ ಸದ್ದು ಗದ್ದಲದಿಂದಾನೇ ಕೂಡಿತ್ತು ಸಾಕಷ್ಟು ಸಮಯ. ಕೈ ಕೈ ಮಿಲಾಯಿಸುವ ಹಂತಕ್ಕೆ ಕೂಡ ಅಲ್ಲಿ ಗಲಾಟೆ ಮಾಡ್ಕೊಂಡಿದ್ದಾರೆ. ಹೊಡೆದಾಡೋದೊಂದೇ ಬಾಕಿ.
ಆರು ಬಜೆ.